ಪರಪ್ಪನ ಅಗ್ರಹಾರ ಜೈಲಲ್ಲಿ ನಟ ದರ್ಶನ್ ವಿಲ ವಿಲ ಒದ್ದಾಡ್ತಾ ಇದ್ದಾರೆ. 50 ದಿನ ಆಯಿತು ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿದ್ದು. ಜಾಮೀನನ್ನ ಪಡೆಯೋದಕ್ಕೆ ದರ್ಶನ್ ಇನ್ನಿಲ್ಲದ ಯತ್ನಕ್ಕೆ ಮುಂದಾಗಿದ್ದಾರೆ. ಬೇಲ್ಗಾಗಿ ದರ್ಶನ್ ಮಾಡ್ತಾ ಇರುವಂತಹ ಕಸರತ್ ಎಂಥದ್ ಹಾಗಾದ್ರೆ? ಮನೆ ಊಟಕ್ಕಾಗಿ ಅಂಗಲಾಚಿದ್ರು. ಈಗ ದರ್ಶನ್ 50 ದಿನ ಆಯಿತು ಜೈಲಲ್ಲಿದ್ದು. ಈಗ ಪ್ರಭಾವಿ ನಾಯಕರ ಬೆನ್ನು ಬಿದ್ದಿದ್ದಾರಂತೆ ದರ್ಶನ್. ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನು ಹಾಕುವಂತೆ ಪೊಲೀಸರಿಗೆ ಹೇಳಿ ಒತ್ತಡ ಹಾಕಿ, ಪ್ರಭಾವಿಗಳಿಂದ ಒತ್ತಡವನ್ನು ಹಾಕಿಸುವಂತಹ ಯತ್ನ ದರ್ಶನ್ ಅವರಿಂದ ನಡೀತಾ ಇದೆ. ಚಾರ್ಜ್ ಶೀಟ್ ಫೈಲ್ ಮಾಡಿ ಅಂತ ಪೊಲೀಸರಿಗೆ ಪ್ರಭಾವಿಗಳ ಒತ್ತಡ ಕೂಡ ನಡೀತಾ ಇದೆ ಅನ್ನುವಂತ ಮಾಹಿತಿ ಇದೆ. ಚಾರ್ಜ್ ಶೀಟ್ ಹಾಕದ ಹೊರತು ದರ್ಶನ್ಗೆ ಜಾಮೀನು ಸಿಗೋದಿಲ್ಲ. ಚಾರ್ಜ್ ಶೀಟ್ ಒಂದ್ ಕಡೆ ಹಾಕ್ತಾ ಇದ್ದಂಗೆ ಮತ್ತೊಂದ್ ಕಡೆ ಜಾಮೀನಿಗೆ ವಕೀಲರ ಸಿದ್ಧತೆಗಳು ಕೂಡ ನಡೀತಾ ಇದೆ. 50 ದಿನ ಆಯಿತು ದರ್ಶನ್ ಜೈಲಲ್ಲಿದ್ದು. ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಒಂದ್ ಕಡೆ ಮನೆ ಊಟ ಸಿಗ್ತಾ ಇಲ್ಲ, ಅನೇಕ ಸೌಲಭ್ಯಗಳಿಗೆ ಬೇಡಿಕೆ ಇಟ್ಟರು ಕೂಡ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಸೌಲಭ್ಯಗಳು ಸಿಗ್ತಾ ಇಲ್ಲ. ದರ್ಶನ್ ಕೇಳಿಕೊಂಡಿರುವಂತಹ ಎಕ್ಸ್ಟ್ರಾ ಸೌಲಭ್ಯಗಳು, ಹೀಗಾಗಿ ದರ್ಶನ್ ಒದ್ದಾಡ್ತಾ ಇದ್ದಾರೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಲೈವ್ ನಲ್ಲಿದ್ದಾರೆ. ಚೇತನ್, ಪೊಲೀಸರಿಗಿಂತ ದರ್ಶನ್ಗೆ ಬಹಳಷ್ಟು ಅವಸರ ಇದ್ದಂಗಿದೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಒತ್ತಡ ಹೇರ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಇದೆ. ಏನ್ ಡೀಟೇಲ್ಸ್ ಇದೆ?
ಅರುಣ್, ಸಹಜವಾಗಿ ಈ ರೀತಿಯಾದಂತಹ ಒತ್ತಡ ಸಹಜ. ಯಾಕಂದ್ರೆ ಇವಾಗ ಆಲ್ರೆಡಿ ದರ್ಶನ್ ಜೈಲು ಪಾಲಾಗಿ 50 ದಿನ ಆಗಿರುವಂತದ್ದು. 50 ದಿನ ಆಗಿದ್ರು ಕೂಡ ಇನ್ನೂ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ. ಮತ್ತೆ ಚಾರ್ಜ್ ಶೀಟ್ಗೆ ತನಿಖೆಯ ಹಂತ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಕೇವಲ FSL ವರದಿಗಳು ಮಾತ್ರ ಒಂದು ಬರಬೇಕಿರುವಂತದ್ದು. ಅಂದ್ರೆ CCTV ಮತ್ತೆ ಒಂದಷ್ಟು ಒಂದು ಫುಟೇಜ್ ಗಳನ್ನ ಒಂದು ರಿಟ್ರೀವ್ ಮಾಡೋದಕ್ಕೆ ಏನ್ ಕೊಟ್ಟಿದ್ರು, ಮತ್ತೆ ಡ್ರೆಸ್ ಗಳನ್ನ ಒಂದು FSL ಗೆ ರವಾನೆಯನ್ನ ಮಾಡಲಾಗಿತ್ತು ಲೂಮಿನಲ್ ಟೆಸ್ಟ್ಗೆ. ಹೀಗೆ ನಾನಾ ಟೆಸ್ಟ್ಗಳಿಗೆ ಒಂದು ಕಳಿಸಲಾಗಿದೆ FSL ಗೆ. ಆ ಒಂದು ವರದಿಯೇ ಬರೋದಕ್ಕೆ ಪೊಲೀಸರು ಕೂಡ ಕಾಯ್ತಿರುವಂತದ್ದು. ಆದ್ರೆ ಇದರ ಮಧ್ಯೆಯೇ ಅವರು ದರ್ಶನ್ ಒಂದು ಪ್ರಭಾವಿ ಪೊಲಿಟಿಷಿಯನ್ಸ್ ಮುಖಾಂತರ ಒಂದು ಪೊಲೀಸರಿಗೆ ಒಂದು ಪ್ರೆಷರ್ ಹಾಕಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ಆದಷ್ಟು ಬೇಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರಿಗೆ ಒಂದು ಸೂಚನೆಯನ್ನ ಕೊಡಿ ಅಂತ ಅಂದ್ಬಿಟ್ಟು ಅವರು ಮನವಿಯನ್ನ ಮಾಡ್ತಿರುವಂತದ್ದು. ಒಂದು ವೇಳೆ ಪೊಲೀಸರಿಗೆ ಏನಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೆ ಇವ್ರ ಬೇಲನ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ಹೀಗಾಗಿನೇ ಈ ಒಂದು ತಂತ್ರದ ಮೊರೆಯನ್ನ ದರ್ಶನ್ ಹೋಗಿರುವಂತದ್ದು. ಇವಾಗ ಆಲ್ರೆಡಿ ಬೇಲ್ಗೆ ಬೇಕಾಗಿರುವಂತಹ ಅಗತ್ಯವಾಗಿ ಇರುವಂತಹ ಎಲ್ಲಾ ದಾಖಲೆಗಳ ಕ್ರೋಢೀಕರಣವನ್ನ ದರ್ಶನ್ ಪರ ವಕೀಲರು ಮಾಡಿದ್ದಾರೆ. ಯಾವಾಗ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೋ ಕೋರ್ಟ್ಗೆ, ಈ ವೇಳೆನೆ ಒಂದು ಬೇಲ್ಗೆ ಅಪ್ಲೈ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಹೀಗಾಗಿನೇ ಬೇಗ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಪ್ರಭಾವಿ ಪೊಲಿಟಿಷಿಯನ್ಸ್ ಇಂದ ಒಂದು ಪ್ರೆಷರ್ ಪೊಲೀಸರ ಮೇಲೆ ಆಗ್ತಿರುವಂತದ್ದು. ಸೆಪ್ಟೆಂಬರ್ 11ನೇ ತಾರೀಕಿನ ಒಳಗಡೆ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಪೊಲೀಸರು ಮಾಡಬೇಕಾಗುತ್ತೆ. ಹೀಗಾಗಿ ಆಗಸ್ಟ್ ಕೊನೆ ವಾರ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೂ ಸಹ ಪೊಲೀಸರು ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿರುವಂತದ್ದು. ಅರುಣ್.
Thank you Chetan ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.